ಅಸೆಂಬ್ಲಿಗೆ ಬರೋಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ ನನಗೂ ಗೊತ್ತಿದೆ ಗವರ್ನರ್ಗೆ ಇರುವಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ ಮಂತ್ರಿ ಮಾಡಲ್ಲ ಗವರ್ನರ್ ವೈಸ್ ಚಾನ್ಸಲರ್ನ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನಮ್ಮ ಸರ್ಕಾರನೇ ಒಬ್ಬರನ್ನ ಚೇರ್ಮನ್ ಆಗಿ ತೀರ್ಮಾನ ಮಾಡುತ್ತೆ ಆ ಚೇರ್ಮನ್ರು ಮೂರು ಹೆಸರುಗಳನ್ನ ಗವರ್ನರ್ ಕಳಿಸ್ಕೊಡ್ತಾರೆ ಅದರಲ್ಲಿ ಒಂದು ಹೆಸರನ್ನ ಅವ್ರು ಫೈನಲ್ ಮಾಡ್ತಾರೆ ಏನು ಪೂರ್ತಿ ಅಥಾರಿಟಿನೂ ಏನು ಗವರ್ನರ್ಗೆ ಇರಲ್ಲ ಸರ್ಕಾರ ಕಳಿಸಿದಂಥ ಮೂರು ಹೆಸರಲ್ಲೇ ಅವ್ರು ಫೈನಲ್ ಮಾಡಬೇಕು ಚೇರ್ಮನ್ ಕಮಿಟಿ ಚೇರ್ಮನ್ ಸರ್ಕಾರನೇ ಇಲ್ಲಿ ನಾವು ಮುಖ್ಯಮಂತ್ರಿನೇ ಮಾಡಬೇಕು ಅಂತ ಹೊರಟಿದ್ದಾರೆ ಈ ಕಾನ್ವಿಕೇಶನ್ ನಡೀತೈತೆ ಕಾನ್ವಿಕೇಶನ್ ನಡೆಯುವಾಗ ಅಲ್ಲಿ ಹೋಗಿ ಗಂಟು ಗಟ್ಟಲೆ ಕುತ್ಕೊಬೇಕು ಎರಡು ಗಂಟೆ ಮೂರು ಗಂಟೆ ಕುತ್ಕೊಬೇಕಾಗ್ತದೆ ಕಾನ್ವಿಕೇಶನ್ ಅಲ್ಲಿ ಇಲ್ಲಿ ಅಸೆಂಬ್ಲಿಗೆ ಬರೋಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ ನನಗೂ ಗೊತ್ತಿದೆ ನಾವೆಲ್ಲ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀರಿ ಮತ್ತೆ ಮೀಟಿಂಗ್ಗಳು ಇಷ್ಟು ಎಮ್ ಎಲ್ ಎಗಳು ರಾಜ್ಯದಲ್ಲಿ ಆಗುವಂಥ ಅನಾಹುತಗಳು ಇವೆಲ್ಲ ನೋಡುವಂಥ ಒಬ್ಬ ಮುಖ್ಯಮಂತ್ರಿಗೆ ಒಂದು ಪೊಲಿಟಿಕಲ್ ಅಧಿಕಾರ ಏನು ಪೊಲಿಟಿಕಲ್ ಅಂತ ಗೌರ್ನರ್ಗೆ ಇರುವಂಥ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ ಇದ್ದಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದಾರೆ ನೀವು ಏನ್ ಸಾಧನೆ ಮಾಡ್ತೀರಾ ಇದರಿಂದ ಇದರಿಂದ ಏನ್ ಸಾಧನೆ ಆಯ್ತು ಈಗ ಅಲ್ಲ ಒಂದೇ ಜಾರ್ಜೋರೆ ಇವರು ಸನ್ಮಾನ್ಯ ಜಾರ್ಜೋರೆ ನಾವು ಸರ್ಕಾರದಲ್ಲಿದ್ರಿ ಎರಡ್ ಸಾವಿರದ ಒಂಬ ಒಂಬತ್ತರಿಂದ ಸರ್ಕಾರದಲ್ಲಿದ್ವಿ ಎರಡು ಬಾರಿ ನಾನು ಆಗ ಗವರ್ನರು ನಿಮ್ ಕಾಂಗ್ರೆಸ್ ಅವರು ಗವರ್ನರ್ ಇದ್ದಿದ್ದು ಹಂಸರಾಜ್ ಭಾರದ್ವಾಜ್ ನಾವೇನ ಕಿತ್ಕೊಂಡಿದ್ರೆ ಅವ್ರನ್ನ ನಾವೇನ್ ಕಿತ್ಕೊಂಡಿಲ್ಲ ಅವ್ರಿಗೆ ಅಧಿಕಾರ ಹಂಗೆ ಕೊಟ್ಟಿದೀರಿ ನಾವು ಅವರೇ ಕಂಟಿನ್ಯೂ ನಿಮ್ಗೆ ಗೊತ್ತಿದೆ ಅವ್ರೆಲ್ಲ ಕೇಸ್ ಹಾಕಿದ್ರು ನಾವೇನ್ ಚೇಂಜ್ ಮಾಡಕ್ ಹೋಗಿಲ್ಲ ಅವರೇ ಇರ್ಲಿ ಯಾಕಂದ್ರೆ ಸಂವಿಧಾನದ ನಾಯಕರು ಮಾಡುವಂತ ಒಂದು ನಾಯಕರು ದಯಮಾಚೂರು ಅದರಿಂದ ಅಧ್ಯಕ್ಷ ವಿರೋಧ ಪಕ್ಷದ ಆಡಳಿತ ಇರತಕ್ಕಂತ ಸರ್ಕಾರದಲ್ಲಿ ಯಾವ గవర్ನರ್ ಅವರು ಗೌรತವಾಗಿ ನಡೆಕೊಂಡವರೇ ಹೇಳಿ ಅವರು ದಯ봐 ಹೇಳಿ ಈಗ ಅವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ಇಂಟರ್ಜಿಯರ್ ಆಯ್ತರ ಇರಲಿಲ್ಲ ಈಗ గవర్ನರ್ಗಳು ಆಗ್ತಿದ್ದಾರೆ గవర్ನರ್ಗಳು ಪ್ರತಿ ಯಾತದಲ್ಲೂ ಕೂಡ ರಾಜ್ಯ ಸರ್ಕಾರದಲ್ಲೇ ನಾಮಿನೇಟ್ ಎರಡ್ ಸಾವಿರದ ಒಂಬತ್ತು ಹದಿನೈದು ಸರ್ಕಾರದ ಕಿತ್ತೆ ಮಾಡ್ತೀನಿ

ಅವರು ನಿಮ್ಮನ್ನ ಮಂತ್ರಿ ಮಾಡೋಲ್ಲ ರೀ ಅವರು ಯಾಕೆ ಮಾಡ್ತೀರ ಏನು ಅಲ್ಲ ಈಗ ಮಂತ್ರಿ பிராசண புதுபி <remlin> <meantime maple maniac rice>

ಮಾನ್ಯ ಅಧ್ಯಕ್ಷರೇ ಅಲ್ಲಿ ಮಾತಾಡಬೇಕು ಒಂದೇ ಒಂದೇ ಅಲ್ಲಿ ವಿರೋಧ

ಮಾತಾಡ್ರಿ ನೀವು ಮಾತಾಡ್ರಿ ಹೇಳಪ್ಪ ಬೇಗ ನೀನು ಈಗ ಬ್ಯಾಡಪ್ಪ ಏನ್ ಮಾಡುತ್ತ ಕೇಂದ್ರದಲ್ಲಿ ಇದ್ದಾಗ ಅದನ್ ಬ್ಯಾಡ ವೈದ್ಯರಾಜ್ ಭಾರದ್ವಾಜ್ರು

ಎರಡ್ ಸಾವಿರದ ಒಂಬತ್ತರಲ್ಲಿ ಬಹುಮತ ಇರುವಂತ ಸರ್ಕಾರ ಅವತ್ತಿನ ದಿನ ಹಿಂದೆ ಸಂಬಂಧ ಐತ್ರಿ ಹೇಳ್ರಿ ಮಾತಾಡ್ರಿ ಈ

ನೋಡ್ರೆ ಕುಂದ್ರೆ ನಿಮಿಷ ಮುಗಿಸ್ತಾರವರು ಆಮೇಲೆ ಜಾಪ್ರಭುತ್ವ ವ್ಯವಸ್ಥೆಗೆ ಬಾರ ನೀವೆಲ್ಲ ಹೇಳಿದ್ದೀರಿ ಪೂರಕ ಭಾರತ ಪೂರಕ ಜ್ಞಾನೇಂದ್ರ ಅವರು ಎಲ್ಲರೂ ಕೂಡ ಎಲ್ಲದರಲ್ಲೂ ಮೂಗ್ ತುರ್ಸೋದು ತಪ್ಪದೆ ಈಗ ಅದರಿಂದ ದಯಮಾಡಿ ಬಿಲ್ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ಹೇಳಿ ವಿರೋಧ ಪಕ್ಷ ನಾಯಕರಲ್ಲಿ ಮನವಿ ಮಾಡ್ತೀವಿ ನಾಳೆ ಈ ಬಿಲ್ ವಿರೋಧ ಪಕ್ಷ ನಾಯಕರಿಗೂ ಸಹಕಾರಿ ಆಗ್ಬಹುದು ಆಗ್ಬಹುದು ಮಾತಾಡಿ ಧನ್ಯವಾದ ಯಾಕಂದ್ರೆ ನಾವು ನೆಕ್ಸ್ಟ್ ಬರ್ತೀರಿ ಅಂತ ಹೇಳ್ಬಿಟ್ರು ಹೇಳಿ ಮಾತಾಡ್ರಿ ಈಗ ಅದಕ್ಕೆ ಧನ್ಯವಾದಗಳು ಈಗ ಮುಖ್ಯಮಂತ್ರಿಗಳಿಗೆ ಗವರ್ನರ್ಗೆ ಈ ಸಮಯಾವಕಾಶದ ಯಾರೇ ಜನರಲ್ ಆಗಿ ಯೋಚನೆ ಮಾಡಿದ್ರು ಕೂಡ ಗವರ್ನರ್ಗೆ ಸಮಯಾವಕಾಶ ಇರ್ತದೆ ಇದನ್ನೆಲ್ಲ ಮಾಡೋದಕ್ಕೆ ಸಮಯ ಸಮಯಾವಕಾಶ ಇರ್ತದೆ ಮುಖ್ಯಮಂತ್ರಿಗಳಿಗೆ ಎಮ್ ಎಲ್ ಎ ನೋಡ್ಬೇಕು ಬೇರೆ ಬೇರೆ ಕೆಲಸ ಇದೆ ಮೆಟ್ರೋ ನಮ್ದು ಬೆಂಗಳೂರು ಮೆಟ್ರೋಪಾಲಿಟನ್ ಮೀಟಿಂಗು ನಡಿಬೇಕು ಪ್ರತಿ ವರ್ಷ ನಡಿಬೇಕು ನಾವೆಲ್ಲ ಅದಕ್ಕೆ ಮೆಂಬರು ಪ್ಲಾನಿಂಗ್ ಕೌನ್ಸಿಲ್ಗೆ ನಾವು ಮೆಂಬರು ಎಮ್ ಎಲ್ ಎಗಳು ಎಂ ಪಿಲ್ ಮೆಂಬರು ಪ್ರತಿ ಆರು ಒಂದ್ಸರಿ ನಾವು ಒಂದು ವರ್ಷಕ್ಕೊಂದ್ಸರಿ ಮೀಟಿಂಗ್ ನಡಿಬೇಕು ಒಂದು ಮೀಟಿಂಗು ಇದುವರೆಗೂ ನಡೆದಿಲ್ಲ ಅದರಲ್ಲಿ ಜಿಲ್ಲಾ ಪಂಚಾಯಿತಿ ಬಿ ಡಿ ಎಲ್ಲರೂ ಇರ್ತಾರೆ ಅದರಲ್ಲಿ ಸುಮಾರು ಒಂದು ನೂರು ಜನದ ಮೇಲಿದ್ದಾರೆ ಒಂದು ಮೀಟಿಂಗು ಮಾಡೋಕ್ಕಾಗಿಲ್ಲ ಯಾಕಂದರೆ ಸಮಯ ಇಲ್ಲ ಅವ್ರಿಗೆ